ನಮಸ್ಕಾರ, ಇದು ಮಧ್ಯಾಹ್ನದ ವಾರ್ತೆ. ನಾನು Shashidhar Bhat. ಈಗಲೂ ಕೂಡ ಮೂರು ಪ್ರಮುಖ ಸುದ್ದಿಗಳನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಮೂರು ಪ್ರಮುಖ ಸುದ್ದಿಗಳು, ನಂತರ ಅದರ ವಿಶ್ಲೇಷಣೆ, ನ್ಯೂಸ್ ಆ್ಯಂಡ್ ನ್ಯೂಸ್. ಫಸ್ಟ್ ನಾನು ನ್ಯೂಸನ್ನು ಕೊಡ್ತೀನಿ, ಆ ನ್ಯೂಸನ್ನು ನೀವು ಬೇಕಾದಾಗ ವಿಶ್ಲೇಷಣೆ ಮಾಡ್ಬೋದು. ನಾನು ನನಗೆ ಏನು ಅನಿಸುತ್ತೋ ಅದರ ವಿಶ್ಲೇಷಣೆಯನ್ನು ಮಾಡ್ತೀನಿ. ಮೊದಲನೇ ಸುದ್ದಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೇಳಿಕೆ ಮತ್ತು ವಿವಾದ. ಅವರು ನಿನ್ನೆ ನೀಡಿದ ಒಂದು ಹೇಳಿಕೆ ವಿವಾದವನ್ನು ಸೃಷ್ಟಿಸಿದೆ, ವಿವಾದವನ್ನು ಸೃಷ್ಟಿಸಲಾಗಿದೆ. ಈ ವಿಚಾರವನ್ನು ಕೈಗೆತ್ತಿಕೊಂಡಂತಹ ಬಿಜೆಪಿ ಮುಖ್ಯಮಂತ್ರಿಗಳ ಮೇಲೆ ವಾಗ್ದಾಳಿಯನ್ನು ನಡೆಸಿದೆ, ಪಾಕಿಸ್ತಾನಕ್ಕೂ ಇದಕ್ಕೂ ಜೋಡಿಸಿದೆ. ಅವರ ಕಾಯಕ ಅದು, ಬಿಜೆಪಿಯವರ ಕಾಯಕ, ಅವರಿಗೆ ಇದನ್ನೆಲ್ಲ ಮಾಡಲೇಬೇಕು. ಆ ಸುದ್ದಿ ಬಗ್ಗೆ ಕೂಡ ಮಾತಾಡ್ತೀನಿ. ಸೊ ಇನ್ನೊಂದು ಬಹಳ ಪ್ರಮುಖವಾದ ಸುದ್ದಿ ಅಂತಂದ್ರೆ, ಜೇಲಂ ನದಿಯಿಂದ ನೀರನ್ನು ಬಿಡುಗಡೆ ಮಾಡಲಾಗಿದೆ. ಅದು ಪಾಕಿಸ್ತಾನ್ ಆಕ್ರಮಿತ ಕಾಶ್ಮೀರವನ್ನು ಪ್ರವೇಶಿಸಿ ಪಾಕಿಸ್ತಾನದ ಮುಜಫರಾಬಾದ್ನ ಕೆಲವು ಪ್ರದೇಶಗಳಲ್ಲಿ ಪ್ರವಾಹವನ್ನು ಉಂಟು ಮಾಡಿದೆ. ಹಾಗಾಗಿ ಪಾಕಿಸ್ತಾನ ಸರ್ಕಾರ ಮುಜಫರಾಬಾದ್ನಲ್ಲಿ ತುರ್ತು ಪರಿಸ್ಥಿತಿಯ ಘೋಷಣೆಯನ್ನ ಮಾಡಿದೆ. ಸೊ ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತು ಮನ್ ಕಿ ಬಾತ್, ಅವ್ರು ಮನ್ ಕಿ ಬಾತ್ ಅದು ಗೊತ್ತಿಲ್ಲ, ಯಾವುದೊಂದು ಚಾನಲ್ ನೋಡ್ತಾ ಇದೆ, ಮಂಕಿ ಬಾತ್ ಅಂತ ಹೇಳ್ತಿದ್ರು. ಪಾಪ ಗೊತ್ತಾಗಲ್ಲ ಹುಡುಗರಿಗೆಲ್ಲ, ಓದಲ್ಲ ಮಾಡಲ್ಲ. ಅದು ಮನ್ ಕಿ ಬಾತ್, ಮಂಕಿ ಬಾತ್ ಅಲ್ಲ. ಮಂಕಿ ಬಾತ್ ಅಂದ್ರೆ ತಪ್ಪಾಗುತ್ತೆ, ಆ ರೀತಿ ಹೇಳ್ಕೊಡುದು ಅದು ಅವಮಾನ ಆಗುತ್ತೆ. ನಮ್ಮ ಆ್ಯಂಕರ್ಗಳಿಗೆ ಗೊತ್ತಾಗ್ಬೇಕು ತಾನೆ, Mann Ki Baat Mann Ki Baat Mann Ki Baat ಅಂತ ಹೇಳ್ತಾ ಇದ್ದು ಪಾಪ. ಹೇಳ್ಕೊಳ್ಳಿ ಬಿಡಿ, ಅವ್ರು ಏನೋ ಮಾಡ್ಕೊಳ್ಳಿ. ಪ್ರಧಾನಿ ಈ ಮನ್ ಕಿ ಬಾತ್ನಲ್ಲಿ ಪ್ರಥಮ ಬಾರಿಗೆ ಅವರು ಜಮ್ಮು ಕಾಶ್ಮೀರ ಪಹಲ್ಗಾಮ್ನಲ್ಲಿ ನಡೆದಂಥ ಭಯೋತ್ಪಾದಕ ಚಟುವಟಿಕೆಯ ಕುರಿತು ಮಾತನಾಡಿದರು. ದೇಶ ಮತ್ತು ಸರ್ಕಾರದ ನಿಲುವಿನ ಬಗ್ಗೆ ಹೇಳಿದ್ರು. ಅವರ ಕೋಪ, ಸಿಟ್ಟು, ಹತಾಶೆ ಜೊತೆಗೆ ಭಾರತೀಯರ ಕೋಪ, ಸಿಟ್ಟು, ಹತಾಶೆ ಬಗ್ಗೆ ಕೂಡ ಮಾತನಾಡಿದ್ರು. ಆ ಸುದ್ದಿಯನ್ನು ನೋಡೋಣ. ಮೊದಲು ಸಿದ್ದರಾಮಯ್ಯನವರ ಹೇಳಿಕೆ. ಸಿದ್ದರಾಮಯ್ಯನವರು ಏನು ಹೇಳಿದ್ರು ಅಂತ. ಸೊ ಅವರು ಹೇಳಿದ ಸುದ್ದಿ ಹೇಗೆ, ಯು ಸಿ that ಬೇರೆ ರೀತಿ ಇಂಟರ್ಪ್ರಿಟ್ ಮಾಡೋಕೆ ಕಾರಣ ಆಯ್ತೆ ಅಥವಾ ಸಿದ್ದರಾಮಯ್ಯನವರು ಅದೇ ರೀತಿ ಹೇಳಿದ್ರೆ, ಅದು ಬಹಳ ಇಂಪಾರ್ಟೆಂಟ್ ಆದ್ದು. ಸಿದ್ದರಾಮಯ್ಯನವರು ಹೇಳಿದ್ದು ಏನು ಮೈಸೂರಿನಲ್ಲಿ ಅಂತಂದ್ರೆ, ಯುದ್ಧ ಏನಿದೆ, ಯುದ್ಧದ ಅಗತ್ಯಕ್ಕಿಂತ ಆ ಪ್ರದೇಶದಲ್ಲಿ ಭದ್ರತೆಯನ್ನ ಒದಗಿಸಬೇಕು ಅನ್ನೋದು ಅವ್ರ ಮೊದಲ ಮಾತು. ಎರಡನೇದು, ಸೊ ಯುದ್ಧ ಸಮಸ್ಯೆಯನ್ನ ಬಗೆಹರಿಸುತ್ತಾ ಅನ್ನೋ ಪ್ರಶ್ನೆಯನ್ನು ಕೇಳಿದ್ರು. ಇದು ವಿವಾದವನ್ನು ಸೃಷ್ಟಿಸಿದ ಮೇಲೆ ಅವರು ಇವತ್ತು ಅದಕ್ಕೆ ಕ್ಲಾರಿಫಿಕೇಶನ್ ಕೊಡಬೇಕಾಯ್ತು. ಅವರು ಅನಿವಾರ್ಯ ಅಗತ್ಯ ಬಿದ್ದರೆ ಆವಾಗ ಯುದ್ಧ ಮಾಡಬಹುದು ಅಂತ ಹೇಳಿದ್ದೀನಿ ನಾನು. ಆದರೆ ಈಗ ಅಂತಹ ಅಗತ್ಯ ಇಲ್ಲ ಅಂತ ಹೇಳಿದೆ ಅಂತ ಕ್ಲಾರಿಫಿಕೇಶನ್ ಕೊಡಬೇಕಾಯ್ತು. ಯಾಕಂದ್ರೆ ಇವತ್ತು ಹೇಗಿದೆ ಅಂದರೆ ಇಡೀ ದೇಶದಲ್ಲಿ ಈ ಯುದ್ಧ ಬೇಕು ಅನ್ನುವ ವಾತಾವರಣವನ್ನ ಸೃಷ್ಟಿಸಲಾಗಿದೆ. ಹಲವು ವಾಹಿನಿಗಳು ರಿವೆಂಜ್ ಬಗ್ಗೆ ಮಾತನಾಡ್ತಾ ಇವೆ. You have to take a revenge ಅಂತ. ರಿವೆಂಜ್ ತಗೊಳ್ಳಿ, ಆದರೆ ಈ ಹಿಂದೆ ತೆಗೆದುಕೊಂಡ ರಿವೆಂಜ್ ಏನಾಯ್ತು ಅಲ್ವಾ? ಸೊ ಅದನ್ನು ನೋಡ್ಬೇಕಲ್ವಾ. ನಾನು ನಿನ್ನೆ ನೀವು ನನ್ನ ಒಂದು ಯೂಟ್ಯೂಬ್ ಇದಕ್ಕೆ ಹೋಗ್ಬಿಟ್ಟು ನೋಡಿ, ನಾನು ಒಂದು ವಿಶ್ಲೇಷಣೆ ಹೇಳಿದ್ದೀನಿ. ನಾನು ಮೋದಿಯವರು ಬಂದ ಮೇಲೆ ಎಷ್ಟು ಈ ರೀತಿ ಭಯೋತ್ಪಾದಕ ದಾಳಿಗಳು ನಡೆದವು ಅಂತ. 2014ರಿಂದ ನಡೆದಂಥ ಭಯೋತ್ಪಾದಕ ದಾಳಿಗಳ ಲಿಸ್ಟ್ ಅಂತ ತೆಗೆದು ನೋಡಿದರೆ ನೀವು ಆವಾಗ ರಿವೆಂಜ್ ತಗೊಂಡಿಲ್ವಾಗಿದ್ರೆ ಈಗ ರಿವೆಂಜ್ ತಗೋಬೇಕು. ಆವಾಗ ರಿವೆಂಜ್ ತಗೊಳ್ಳದೆ ಏನು ಮಾಡ್ತಿದ್ರಿ ನೀವು? ಉತ್ತರ ಬೇಕಲ್ವಾ? ನೀವು ಆವಾಗ ರಿವೆಂಜ್ ತಗೊಂಡ್ರು ಕೂಡ ಇಂಥ ಘಟನೆ ಮರುಕಳಿಸ್ತೆ ಅಂದ್ರೆ there is something wrong in our approach ಅಲ್ವಾ? ನಮ್ಗೆ ದೇಶ ಮುಖ್ಯ, ಇಲ್ಲಿಯ ಜನ ಮುಖ್ಯ. ಆದ್ರಿಂದ ಯುದ್ಧ ಒಂದೇ ಪರಿಹಾರ ಆಗುತ್ತೆ ಅಂದ್ರೆ ಯುದ್ಧ ಮಾಡಿ ಮುಗಿಸ್ಬಿಡಿ, ಫೈನ್. ಆದರೆ ಯುದ್ಧದ ಪರಿಣಾಮ ಏನಾಗುತ್ತೆ ಅನ್ನೋದು ಯೋಚನೆ ಮಾಡ್ಬೇಕಲ್ವಾ? ಯುದ್ಧ ಆದ್ಮೇಲೆ ದೇಶದ ಆರ್ಥಿಕತೆ ಸ್ಥಿತಿ ಏನಾಗುತ್ತೆ ಯೋಚನೆ ಮಾಡ್ಬೇಕಲ್ವಾ? ನಾವು $5 ಟ್ರಿಲಿಯನ್ಗೆ ಹೋಗೋದಕ್ಕೆ ಮೋದಿಯವರು ಘೋಷಣೆ ಮಾಡಿದ್ದಾರೆ ಪಾಪ, ಅಲ್ಲಿ ತಗೊಂಡು ಹೋಗ್ಬಿಡ್ಬೇಕು ಅಂತ ಆಗುತ್ತಾ? ಅವಾಗ ಏನಾಗುತ್ತೆ? ಈ ಯುದ್ಧ ನಡೆಯುತ್ತೆ ಅನ್ನೋ ವಾತಾವರಣದಲ್ಲೇ ಶೇರ್ ಮಾರ್ಕೆಟು ಕುಸಿದಿದೆ ಅಲ್ವಾ? ಇಂತಹ ಸಿಚುವೇಶನ್ನಲ್ಲಿ ಯುದ್ಧ ಆದ್ರೆ ಏನಾಗುತ್ತೆ ಅಂತ ಆಲೋಚನೆ ಮಾಡಿ ಯುದ್ಧ ಬೇಕಾ ಬೇಡವಾ ಅಂತ ಚರ್ಚೆ ಮಾಡೋದು ತಪ್ಪೇನಿದೆ? ಯುದ್ಧ ಬೇಕು ಅಂತ ಏನು ಕ್ಲೇಮ್ ಮಾಡುವವರಿಗೆ ಹೇಗೆ ಹಕ್ಕಿದೆಯೋ, ಯುದ್ಧ ಇದ್ರೆ ತೊಂದರೆ ಆಗುತ್ತೆ ಬೇಡ ಅಂತ ಹೇಳುವವರಿಗೆ ಒಂದು ಹಕ್ಕಿದೆ ಅಲ್ವಾ? ಆ ಹಕ್ಕನ್ನು ಯಾಕೆ ಕಸ್ಕೋತೀವಿ? ಸಿದ್ದರಾಮಯ್ಯ ಹೇಳಿದ್ದಾರೆ. ಆದ್ರೆ ಇದನ್ನ ನೀವು ಪೊಲಿಟಿಕಲಿ ನೋಡಕ್ ಹೋದ್ರೆ, ನಾನು ಇದನ್ನ ಎರಡು ರೀತಿ ವಿಶ್ಲೇಷಣೆ ಮಾಡ್ತೀನಿ. ಯುದ್ಧಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಚರ್ಚೆ ಮಾಡೋದು ಬೇರೆ, ಬಟ್ ಪೊಲಿಟಿಕಲಿ ಇದನ್ನ ಆಲೋಚನೆ ಮಾಡಿದ್ರೆ ಸಿದ್ದರಾಮಯ್ಯ ಈ ಹೇಳಿಕೆಯನ್ನ ನೀಡುವ ಮೂಲಕ ಒಂದು ಸಮಾಜದ ಒಳಗಡೆ ಇವರೇನೋ ಪಾಕಿಸ್ತಾನದ ಪರ ಅನ್ನೋ ವಾತಾವರಣ ಸೃಷ್ಟಿ ಆಗ್ತಿದೆಯಾ ಅನ್ನುವ ಅನುಮಾನ ನಾನು ಕಾಣ್ತಾ ಇದೆ. ಅಶೋಕ್ ಅವ್ರು ಮಾಡಿದ್ದು ಇವತ್ತು ಪ್ರತಿಕ್ರಿಯೆ ನೀಡಿದ್ದು ಹಾಗೇನೆ ಅವರು. ಸೊ ಇದು ಪಾಕಿಸ್ತಾನ ಖುಷಿಯಾಗಿದೆ. ಇನ್ನೊಂದು, ಪಾಕಿಸ್ತಾನದಲ್ಲಿ ಸಿದ್ದರಾಮಯ್ಯನವರ ಹೇಳಿಕೆಯನ್ನು ತೆಗೆದು ಕೆಲವು ವಾಹಿನಿಗಳು ಬಂದದ್ದು ನಿಜ. ಯಾಕಂದ್ರೆ ಅವ್ರಿಗೆ ಯುದ್ಧ ಬೇಡ ಅನಿಸ್ತಿದೆ, ಮುಳುಗೋಗ್ತಿದ್ದೀವಿ ಅದು ಗೊತ್ತಿದೆ ಅವರಿಗೆ. ಆ ಕಾರಣಕ್ಕಾಗಿ ಮುಳುಗುವ ಸಂದರ್ಭದಲ್ಲಿ ದೊಡ್ಡ ಧ್ವನಿಯಲ್ಲಿ ಕೂಗ್ತಾ ಇದ್ದಾರೆ ಅವರು. ಅಣುಬಾಂಬ್ ಇದೆ, ಹಾಕ್ತೀನಿ ಹಾಕ್ತೀನಿ ಅಂತ. ಅಣುಬಾಂಬ್ ಹಾಕೋ ಶಕ್ತಿನೂ ಅವ್ರಿಗೆ ಇದೆಯೋ ಇಲ್ಲ ಬೇರೆ, ಮುಳುಗೋಗ್ಬಿಡ್ತಾರೆ. ಅದ್ರ ಜೊತೆಗೆ ಅವರು ಭಾರತದ ಒಂದು ಕಣ್ಣು ತೆಗಿಬೇಕು ಅಂದ್ರೆ ಪಾಕಿಸ್ತಾನದ ಎರಡು ಕಣ್ಣು ಹೋಗುತ್ತೆ, ಅದರೆಲ್ಲ ಅನುಮಾನನೇ ಬೇಕಾಗಿಲ್ಲ ಅಲ್ವಾ? ಆದ್ರೆ ಸಿದ್ದರಾಮಯ್ಯ ಇದನ್ನ ರಾಜಕೀಯವಾಗಿ ಓಪನ್ ಆಗಿ ಹೇಳಿದ್ದು ಎಷ್ಟರ ಮಟ್ಟಿಗೆ ಸರಿ ತಪ್ಪು ಅನ್ನೋದು. ಯಾಕಂದ್ರೆ ಇಡೀ ವಾತಾವರಣ ಹಂಗೆ ಸೃಷ್ಟಿ ಮಾಡಲಾಗಿದೆ, ಯುದ್ಧದ ಪರವಾದ ವಾತಾವರಣ ಸೃಷ್ಟಿ ಮಾಡಲಾಗಿದೆ. ಆ ಬಹುತೇಕ ಮಾಧ್ಯಮಗಳು ಯುದ್ಧ ಬೇಕು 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 ಅಂತೇಳಿ ದೇಶವನ್ನ ಯುದ್ಧಕ್ಕೆ ತಳ್ಳುವ ಸ್ಥಿತಿ ವಾತಾವರಣ ಸೃಷ್ಟಿಸಿದ್ದಾರೆ. ಈ ಸಂದರ್ಭದಲ್ಲಿ ಯುದ್ಧ ಬೇಡ ಅಂತಂದ್ರೆ ಅದೇನೋ ಒಂದು ಗಾದೆ ಇದೆ ಗೊತ್ತಾ, ಹುಚ್ಚು ಏನೋ ಮದುವೆಯಲ್ಲಿ ಉಂಡವನೇ ಜಾಣ ಅಂತ, ಅದನ್ನ ಹೇಳಲ್ಲ, ಹುಚ್ಚು ಮೋಹನ ಅಂತ ಹೇಳಬಾರ್ದು, ಕೆಟ್ಟ ಶಬ್ದ ಅದು. ಮೊದಲು ಉಂಡವನೇ ಜಾಣ ಅಂತ, ನೀವು ಉಂಡ್ಕೊಂಡು ಹೋಗು. ಸೊ ಯಾವ ಕಡೆ ಯುದ್ಧ ಬೇಕಾ? ಯುದ್ಧ ಮಾಡಿ ಬೆಂಕಿ ಹಚ್ಚಿ ಸಾಯಿರಿ ಅಂತ ಹೇಳಿದ್ರೆ ಬೆಲೆ ಈಗ ಇಲ್ಲಪ್ಪ. ಯೋಚನೆ ಮಾಡಿ, ಯುದ್ಧ ಬಿಟ್ಟು ಬೇರೆ ಮಾರ್ಗ ಇದೆಯಾ, ಆಲೋಚನೆ ಮಾಡೋಣ ಅಂತ ಅಂದರೆ ಅದಕ್ಕೆ ಇನ್ನೊಂದು ರೀತಿ ಮಾತುಕತೆಗಳು. ಅದರಿಂದ ಸಿದ್ದರಾಮಯ್ಯ ಕ್ರಿಯೇಟೆಡ್ ಕಾಂಟ್ರವರ್ಸಿ. ಆರ್ ಸಿದ್ದರಾಮಯ್ಯ ಏನು ಮಾತಾಡಿದ್ರು ಕಾಂಟ್ರವರ್ಸಿ ಆಗುತ್ತೆ. ಯಾಕಂದರೆ ಸಿದ್ದರಾಮಯ್ಯನವ್ರ ಹೇಳಿಕೆಯನ್ನು ಕಾಂಟ್ರವರ್ಸಿ ಮಾಡೋದಕ್ಕೆ, ವಿವಾದವನ್ನು ಸೃಷ್ಟಿಸುವುದಕ್ಕೆ ಒಂದು ಕಡೆಯಿಂದ BJP is trying, ಇನ್ನೊಂದು ಕಡೆಯಿಂದ ಮಾಧ್ಯಮ is trying. BJP ಮತ್ತು ಮಾಧ್ಯಮದ ಈ ಇಲಿಸಿಟ್ ರಿಲೇಷನ್ ಏನಿದೆ, ಈ ಅಕ್ರಮ ಸಂಬಂಧ ಏನಿದೆ, ಈ ಅಕ್ರಮ ಸಂಬಂಧದ ಮೂಲಕ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಸೊ ಈಗ ಮತ್ತೆ ಅವ್ರು ಟಾರ್ಗೆಟ್ ಆಗ್ಬಿಟ್ಟು ಕ್ಲಾರಿಫಿಕೇಶನ್ ಕೊಟ್ಟು ಇನ್ನೊಂದು ಮತ್ತೊಂದು ಸುಮ್ಮನೆ ನನಗೊಂದ್ಸಲ ಅನ್ಸುತ್ತೆ, ಸಿದ್ದರಾಮಯ್ಯ ಸುಮ್ಮನೆ ಇರ್ಬೇಕಪ್ಪ, ಈ ನನ್ನ ಮಕ್ಕಳು ಮಾಧ್ಯಮದವ್ರ ವಿರೋಧ ಎಲ್ಲ ವಿರೋಧ ಮಾತಾಡಿದ್ದೆಲ್ಲ ಇದನ್ನು ಮಾಡ್ತಾರೆ. ಯುದ್ಧ ಮಾಡ್ಕೊಂಡು ಹೊಡ್ಕೊಂಡು ಸತ್ತರ್ ಸಾಯಿ ಏನು ಮಾಡೋಣ, ನಾವು ಹೇಳಿದ್ರೆ ಕೇಳಲ್ಲ ಅಲ್ವಾ? ಒಂದು ಉನ್ಮಾದ ಇರಬಾರ್ದು ಅಂದ್ರೆ ಮೈ ಮೇಲೆ ಬರ್ತಾರೆ ಅಲ್ವಾ? ಸೊ ಈ ಸಮಸ್ಯೆ ಪರಿಹಾರ ಏನು ಅನ್ನೋದು ನೋಡಬೇಕು. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಈ ಪ್ರತೀಕಾರದ ಮಾತು ತೀರ್ಸ್ಕೊಳ್ಳೋದು ನಂದಂತೂ ಆಕ್ಷೇಪ ಇಲ್ಲ ಸರ್. ಪಾಕಿಸ್ತಾನ ಜೊತೆ ಸೇಡ್ ತೀರ್ಸ್ಕೊಳ್ಳಿ, ಯಾವಾಗ ತೀರ್ಸ್ಕೊತೀರಿ, ಹ್ಯಾಕೆ ತೀರ್ಸ್ಕೊತೀರಿ? ಈಗ ಮತ್ತೆ ಸೇಡ್ ತೀರ್ಸ್ಕೋಬೇಕು ಅಂದರೆ ಈ ಹಿಂದೆ ತಾವು ಸೇಡ್ ತೀರ್ಸ್ಕೊಂಡಿಲ್ವಾ? ಈ ಹಿಂದೆ ಏನು ಮಾಡ್ತಿದ್ರಿ? ಯಾಕೆ ನೀವು ಹಿಂದೆ ಪರ್ಫೆಕ್ಟಾಗಿ ಸೇಡ್ ತೀರ್ಸ್ಕೊಳಕ್ಕಾಗಿಲ್ಲ? ಯೋಚನೆ ಮಾಡ್ಬೇಕಲ್ವಾ ಅಲ್ವಾ? ಅಂದ್ರೆ there is something wrong ಅಂತ. ಎನಿವೆ, ನಾನೀಗ ಎರಡನೇ ಸುದ್ದಿಯತ್ತ ಬರ್ತೀನಿ. ಅದು ಏನು, ಜೇಲಂ ನದಿ ಏನಿದೆ, ಜೇಲಂ ನದಿಯ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಇದು ಕುತೂಹಲಕರವಾದ್ದು. ಯಾಕೆಂದರೆ ನೀರಾವರಿ ಸಚಿವರು, ಕೇಂದ್ರ ನೀರಾವರಿ ಸಚಿವ CR Patil ಅವರು 2 ದಿನಗಳ ಹಿಂದೆ ಒಂದು ಸಭೆ ನಡೆಸಿದ್ರು, ಗೃಹ ಸಚಿವರು ಪಾಲ್ಗೊಂಡಿದ್ರು. ಆ ಸಭೆಯಲ್ಲಿ ಬಹಳ ಸ್ಪಷ್ಟವಾದ ಒಂದು ತೀರ್ಮಾನ ತೆಗೆದುಕೊಳ್ಳಲಾಗಿತ್ತು. ಅಟ್ ಎನಿ ಕಾಸ್ಟ್ ಒಂದು ಹನಿ ನೀರನ್ನ ಪಾಕಿಸ್ತಾನಕ್ಕೆ ಬಿಡಲ್ಲ ಅಂತ. I appreciated. ಅಬ್ಬಬ್ಬಬ್ಬಬ್ಬ, ಆ ಗಟ್ಸ್ ಬೇಕು ಕಣ್ರಿ ಜೀವನದಲ್ಲಿ ಅಂದ್ಕೊಂಡೆ. ಅದಾಗ 2 ದಿವಸ ಬುರ್ರ ಅಂತ ನೀರು ಬಿಟ್ರು. ಯಾಕೆ? ಸೊ ಅಧಿಕಾರಿಗಳ ಪ್ರಕಾರ ಯು ಸಿ that Jammu ಕಾಶ್ಮೀರದಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆ ಆಗಿದೆ, ಆದ್ದರಿಂದ ನೀರನ್ನು ಬಿಡುಗಡೆ ಮಾಡಲಾಗಿದೆ ಅಂತ. ಸೊ ಇದು India version. So okay fine. ಇವಾಗ ಅದು ಸಿಂಧೂ ನದಿ ಇದೇನಿತ್ತು ಒಪ್ಪಂದ ನೀವು ಮುರ್ಕೊಂಡಿದ್ದೀರಿ, ಪಾಕಿಸ್ತಾನಕ್ಕೆ ಹೇಳಬೇಕಾಗಿಲ್ಲ, ಹೇಳಿಲ್ಲ, ಓಕೆ, ಅಲ್ಲಿ ಪ್ರವಾಹ ಬಂತು, ಎಲ್ಲ ಸರಿ. ಆದರೆ ನಿಮ್ಮ ಮೂಲ ತೀರ್ಮಾನ ಏನಿದೆ, ಒಂದು ಹನಿಯ ನೀರನ್ನು ಬಿಡುವುದಿಲ್ಲ ಅನ್ನುವುದೇನಿದೆ, ಹಾಗಿದ್ರೆ ಹೇಗೆ ಬಿಟ್ರಿ ಅಂದರೆ, ಈಗ ಪಾಕಿಸ್ತಾನದ ಪಾಲನ ನೀರನ್ನು ನೀವು ಉಳಿಸ್ಕೋಬೇಕು ಅಂದರೆ ಅದಕ್ಕೆ ಬೇರೆ ಮಾರ್ಗ ಬೇಕಲ್ವ? ಬಹಳಷ್ಟು ತಜ್ಞರು ಹೇಳೋ ಪ್ರಕಾರ ಈ ನೀರನ್ನು ಡೈವರ್ಟ್ ಮಾಡುವುದಕ್ಕೆ ಹೊಸ ಯೋಜನೆಗಳು ಬೇಕು ಅಂತ. ಆ ಯೋಜನೆಗಳಿಗೆ ಪೂರೈಸೋದಕ್ಕೆ ಕನಿಷ್ಠ 20 ವರ್ಷ ಬೇಕು ಅಂತ ತಜ್ಞರು ಹೇಳ್ತಾರೆ. It requires minimum 20 years. 20 ವರ್ಷದವರೆಗೆ ನೀರೇನು ಮಾಡ್ತೀರಿ? ಈಗ ಮೊನ್ನೆ ಜಮ್ಮು ಕಾಶ್ಮೀರದಲ್ಲಿ ಮಳೆ ಬಂದ ಹಾಗೆ ಮಳೆ ಬಂದರೆ ಆವಾಗ ಜೇಲಂ ನದಿಯಿಂದ ನೀರನ್ನು ಬಿಡದೆ ಇನ್ನೇನು ಮಾಡ್ತೀರಪ್ಪ ಅಲ್ವಾ? ಸೊ ಜನರ ಕಿವಿ ಮೇಲೆ ಲಾಲ್ಬಾಗು ಕಬ್ಬನ್ ಪಾರ್ಕು ಇಡೋದಕ್ಕೆ ನೀಡುವ ಹೇಳಿಕೆಗಳು ಬೇರೆ, ವಾಸ್ತವ ಬೇರೆ. ಜನ ಕಿವಿ ಮೇಲೆ ಕಬ್ಬನ್ ಪಾರ್ಕು ಲಾಲ್ಬಾಗು ಹೊತ್ತು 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 ಬೆನ್ನು ಬಾಗ್ ಹೋಗಿದೆ ಜನರಿಗೆ. ಈ ಕಿವಿ ಮೇಲೆ ಒಂದು ಲಾಲ್ಬಾಗ್ ಇಡ್ತೀರಿ, ಈ ಕಿವಿ ಮೇಲೆ ಕಬ್ಬನ್ ಪಾರ್ಕ್ ಇಡ್ತೀರಿ. ಆ ಲಾಲ್ಬಾಗು ಕಬ್ಬನ್ ಪಾರ್ಕು ಇಟ್ಬಿಟ್ಟು ಜನರ ಕಿವಿ ಮೇಲೆ ಅವರು ಬಗ್ಗಿ ಬಗ್ಗಿ ಮುದುಡಿ ಹೋಗಿದ್ದಾರೆ. ಯೋಚನೆ ಮಾಡಿ ಹೇಳ್ಬೇಕಲ್ವಾ? ನೀರು ಬಿಡಲ್ಲ ಪಾಕಿಸ್ತಾನಕ್ಕೆ, ಯಾವುದೇ ರೀತಿಯ ಪಾಕಿಸ್ತಾನ ಮೇಲೆ ಕ್ರಮ ತಗೊಳ್ಳಿ, I have no objection, I support. ನೀವು ಬಾಯಿ ಮುಚ್ಚಿಸ್ರಿ, ಆದರೆ ಪಾಕಿಸ್ತಾನದ ಬಾಯಿ ಮುಚ್ಚಿಸ್ತೀಯನೇ ಅಂತ ಈ ದೇಶದ ಜನರ ಬಾಯನ್ನು ಮುಚ್ಚಿಸಬೇಡಿ. Don't do it. ಸತ್ಯವನ್ನು ಹೇಳಿ ಜನರಿಗೆ. ಹೇಗೆ ನೀವು ನದಿಯ ನೀರನ್ನು ತಡಿತೀರಿ, ಹೇಗೆ ತಡಿತೀರಿ ಹೇಳ್ಬೇಕಲ್ವಾ? ಅದನ್ನು ಇದುವರೆಗೆ ಹೇಳಿಲ್ಲ. ನಿನ್ನೆ ಫಸ್ಟ್ ಎಕ್ಸ್ಪಿರಿಮೆಂಟಿಂದ ಆಗಿದೆ ಅಂತ. ಸೊ ಇದಕ್ಕೆ ರಿಪೋರ್ಟ್ ಹೇಳುತ್ತೆ, Jhelum rivers water level increased in Pakistan occupied Kashmir. Water released from Uri dam, Uri ಡ್ಯಾಮ್ನಿಂದ ಬಿಟ್ಟಿದ್ದು, without notice caused a crisis. So ಪಾಕಿಸ್ತಾನದಲ್ಲಿ ಬಿಕ್ಕಟ್ಟು ಉಂಟಾಗಿದೆ. Residents evacuated Hattian Bala district. Pakistani officials claim breach of Indus water treaty. India had suspended the treaty earlier. Okay, no issue. ನಾವು ಕಿತ್ತಾಕಿದ್ದೀವಿ, ನಮಗೆ ಬೇಕಾಗಿಲ್ಲ ಅದು, ನಾವು ಮಾನ್ಯ ಮಾಡಲ್ಲ, ಸರಿ, ಫೈನ್. ಸೊ ನೀರು ಬಿಟ್ರಲ್ಲ ಈಗ, ಇದು ನನ್ನ ಪ್ರಶ್ನೆ, ಒಂದು ಹನಿಯನ್ನು ಬಿಡಲ್ಲ ಅಂತ ಯಾಕೆ ಬಿಟ್ರಿ ಅಂತ ನೋಡಿ. ಅದ್ರ ಬಗ್ಗೆ ಇಂಡಿಯಾದ ಇವ್ರು ಏನ್ ಹೇಳ್ತಾರೆ ಅಂತ, Indian officials have been reticent, neither confirming nor disputing. ಇದ್ರ ಬಗ್ಗೆ ಭಾರತೀಯ ಅಧಿಕಾರಿಗಳು ಅದನ್ನ ಕನ್ಫರ್ಮ್ ಮಾಡ್ತಿಲ್ಲ, ಡಿಸ್ಪ್ಯೂಟು ಮಾಡ್ತಿಲ್ಲ ನೀರು ಬಿಟ್ ವಿಚಾರದಲ್ಲಿ. However, some Indian media reports suggest that the discharge was standard operational procedure for the dam. ಅಂದ್ರೆ ಡ್ಯಾಮ್ ಉಳಿಸಿಕೊಳ್ಳುವುದಕ್ಕಾಗಿ ನೀರು ಜಾಸ್ತಿ ಆದಾಗ ಬಿಡೋದೇನಿದೆ ಇದು ಸಾಮಾನ್ಯವಾದದ್ದು. ಇಲ್ಲೂ ಪ್ರಶ್ನೆಗಳಿವೆ, ಇಲ್ಲೂ ಪ್ರಶ್ನೆಗಳಿವೆ. ಹಾಗಿದ್ರೆ ಡ್ಯಾಮ್ ಉಳಿಸಿಕೊಳ್ಳುವ ದೃಷ್ಟಿಯಿಂದ ನೀವು ನೀರನ್ನ ಬಿಡಬೇಕಾಗತ್ತೆ ಅಂತಂದ್ರೆ ಒಂದು ಹನಿ ನೀರನ್ನು ಬಿಡುವಂತ ಸುಳ್ಳು ಹೇಳಿದ್ಯಾಕೆ?
ಜನರಲ್ಲಿ ಭ್ರಮೆ ಸೃಷ್ಟಿಸಿದ ಯಾಕೆ? ಸೊ ಈ ಬಗ್ಗೆ ಭಾರತ ಏನು ಹೇಳ್ತಾ ಇಲ್ಲ, ಬಟ್ ಪಾಕಿಸ್ತಾನ ಏನು ಹೇಳ್ತಾ ಇದೆ ಅಂತ. The government representative from Muzaffarabad issued a statement urging the public to steer clear of areas adjacent to the Jhelum river. Jhelum ನದಿ ಪಕ್ಕದಲ್ಲಿರುವವರಿಗೆಲ್ಲ ಎವ್ಯಾಕ್ಯುಯೇಟ್ ಮಾಡಿ, ಜಾಗ ಖಾಲಿ ಮಾಡಿ ಅಂತ ಪಾಕಿಸ್ತಾನ ಕೇಳ್ಕೊಂಡಿದೆ. The spokesperson noted due to India releasing more water than usual, ಅಂದ್ರೆ ಯಾವಾಗಲೂ ಬಿಡೋ ನೀರಿಗಿಂತ ಈಗ ಜಾಸ್ತಿ ಬಿಟ್ಟಿದ್ದೀರಿ ನೀವು, ನೀರು ಬಿಡಲ್ಲ ಅಂತ ಹೇಳಿದವರು. So into a Jhelum river there is moderate flooding ಅಂತ, ಅಲ್ಲಿ ಫ್ಲಡ್ಡಿಂಗ್, ಮಾಡ್ರೇಟ್ ಫ್ಲಡ್ಡಿಂಗ್ ಆಗಿದೆ ಅಂತ ವರದಿಗಳು ತಿಳಿಸ್ತವೆ. Report indicate moderate flooding in the lower regions of Kohala and Dalkot with unverified accounts of losses in the, ಇದ್ರ ಜೊತೆಗೆ ಹಾನಿಗಳು ಆಗಿದೆ, ಹಾನಿಯಾಗಿದೆ ಅಂತ, of losses in livestock and damage to agriculture produce. So ಇಲ್ಲಿ ಬೆಳೆದಂಥ ಕೃಷಿ ಇದಕ್ಕೆ ಹಾನಿಯಾಗಿದೆ, ಅದರಂತೆ ಅಲ್ಲಿರುವ ಪಶು ಪ್ರಾಣಿಗಳೇನಿವೆ ಅದಕ್ಕೂ ಕೂಡ ಹಾನಿಯಾಗಿದೆ ಅಂತ ವರದಿ ತಿಳಿಸುತ್ತೆ. The POK government has accused India of engaging in deliberate, ಅದಕ್ಕೊಂದು ವರ್ಡ್ ಅನ್ನ ಯೂಸ್ ಮಾಡಿದ್ದಾರೆ, ಅದು ಏನಂದ್ರೆ ವಾಟರ್ ಟೆರರಿಸಮ್ ಅಂತ. Pakistan called it as a water terrorism. ನಾವು ಇದನ್ನು ಹೇಳಿದೀವಿ ಬಹಳ ಸ್ಪಷ್ಟವಾಗಿ, ಇದು ಜಲಯುದ್ಧ ಅಂತ. But according to Pakistan it is not a ಜಲಯುದ್ಧ, it is a water terrorism ಅಥವಾ ನೀರು ಭಯೋತ್ಪಾದನೆ, ಜಲ ಭಯೋತ್ಪಾದನೆ ಅಂತ. ಸೊ ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಿದೆ. ಅದನ್ನ ನನಗೆ ಇನ್ನೂ ಕೆಲವು ವಿಚಾರ ಮಾತಾಡ್ಬೇಕಿದೆ. ಈ ವಿಚಾರ ಇನ್ನೊಂದಿದೆ, ಈ ವರದಿಗಳು ಬರ್ತವೆ. ವಾಯ್ ಭಯೋತ್ಪಾದಕರು ಯಾಕೆ ಹತ್ಯೆ ಮಾಡುವಕ್ಕಿಂತ ಮೊದಲು ನೀವು ಹಿಂದೂನ ಮುಸ್ಲಿಮ್ನ ಕೇಳಿ ಹೊಡೆದ್ರು ಅಂತ. ಇದ್ರ ಬಗ್ಗೆ ಭಾರತೀಯರು ಬಹಳ ಗಂಭೀರವಾಗಿ ಸೀರಿಯಸ್ ಆಗಿ ರಿಯಾಕ್ಟ್ ಮಾಡಿದ್ರೆ ಅದರ ಉದ್ದೇಶ ಏನು ಅನ್ನೋದು ಹೊರಗೆ ಬರ್ತಾ ಇದೆ. ಸೊ ಪಾಕಿಸ್ತಾನದ ಕೆಲವು ಮೂಲಗಳು, ವಿದೇಶಿ ಕೆಲವು ಮೂಲಗಳು ಹೇಳುವ ಪ್ರಕಾರ, ಕೆಲವು ಇಂಟೆಲಿಜೆನ್ಸ್ ಇನ್ಪುಟ್ ಪ್ರಕಾರ ಅವರ ಮೂಲ ಉದ್ದೇಶ ಏನಿತ್ತು ಅಂತಂದ್ರೆ ಭಾರತದಲ್ಲಿ ಹಿಂದೂ ಮತ್ತು ಮುಸ್ಲಿಮರ ಒಗ್ಗಟ್ಟನ್ನ ಮುರಿಬೇಕು. ಹಿಂದೂ ಮುಸ್ಲಿಮರ ಒಗ್ಗಟ್ಟನ್ನ ಮುರಿದೆ ಭಾರತವನ್ನ ಶಿಥಿಲಗೊಳಿಸೋದಕ್ಕಾಗಲ್ಲ. ಭಾರತ ದೃಢವಾಗಿ ನಿಲ್ಲುತ್ತೆ. ಭಾರತವನ್ನ ಶಿಥಿಲಗೊಳಿಸ್ಬೇಕು, ಭಾರತವನ್ನ ದುರ್ಬಲಗೊಳಿಸ್ಬೇಕು ಅಂದ್ರೆ ಅಲ್ಲಿ ಹಿಂದೂ ಮುಸ್ಲಿಂ ಡಿವೈಡ್ ಅನಿವಾರ್ಯ. ಆ ಡಿವೈಡ್ ಪ್ರಕ್ರಿಯೆ ಏನಿದೆ, ಆ ಡಿವೈಡ್ ಪ್ರಕ್ರಿಯೆಯ ಭಾಗವಾಗಿ ಭಾರತದಲ್ಲಿ ಹಿಂದೂ ಮುಸ್ಲಿಂ ಏನು ಒಡಕು ಮೂಡಿಸುವ ದೃಷ್ಟಿಯಿಂದ ಅವರು ಅಲ್ಲಿದ್ದಂತಹ ಪ್ರವಾಸಿಗರಲ್ಲಿ ಹಿಂದೂ ಮುಸ್ಲಿಂ ಕೇಳಿ ಹಿಂದೂಗಳ ಹತ್ಯೆ ಮಾಡಿದ್ದಾರೆ. ಅದಕ್ಕೆ ಧಾರ್ಮಿಕ ಕಾರಣಕ್ಕಿಂತ ಮುಖ್ಯವಾಗಿ ಭಾರತವನ್ನ ಒಡೆದು ಭಾರತ ಪತನ, ಭಾರತವನ್ನ ಮೆಟ್ಟುವ ಉದ್ದೇಶ ಇದೆ. ಅದು ಪಾಕಿಸ್ತಾನ ಸೈನ್ಯದ್ದು. ಪಾಕಿಸ್ತಾನ ಸೈನ್ಯಕ್ಕೆ ಆಗಿರುವ ಭಯ ಏನ್ ಗೊತ್ತಾ? ಅದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅಲ್ಲಿರುವ ಬಹುತೇಕ ಮುಸ್ಲಿಮರು, ಬಿಡಿ ಯಾವನ ತಲೆ ಕೆಟ್ಟರು ನಾಲ್ಕಾರು ಜನ ಬಂದ್ಬಿಟ್ಟು ಗುಂಡಾರ್ಸ್ ಮಾಡ್ತಾರೆ, ಉಳಿದವರೆಲ್ಲ ಭಾರತದ ಪರವಾಗಿ ನಿಂತಿದ್ದು, ಜೈ ಭಾರತ್ ಅಂತ ಹೇಳಿದ್ದು.
ಸೊ ಆ ಒಗ್ಗಟ್ಟನ್ನು ನೋಡಿ ಪಾಕಿಸ್ತಾನಿ ಸೈನ್ಯಕ್ಕೆ, ಪಾಕಿಸ್ತಾನಿ ಆಡಳಿತಕ್ಕೆ ಕೆಳಗಡೆ ಮೆಣಸಿನಕಾಯಿ ಹಾಕಿ ತಿಕ್ಕದಾಗಿದೆ. ಇದನ್ನು ಒಡಿಬೇಕು ಅಂತ ಹೇಳ್ಬಿಟ್ಟು ಅವರು ಡಿವೈಡ್ ಆಗಲಿ ಅನ್ನುವ ಕಾರಣಕ್ಕಾಗಿ ಆಯ್ಕೆ ಮಾಡಿ ಹಿಂದೂಗಳನ್ನು ಹೊಡೆದದ್ದು. ಈ ಅವರ ಉದ್ದೇಶವನ್ನ ನಾವು ಅರ್ಥ ಮಾಡ್ಕೊಳ್ದೇನೆ ನಮ್ಮ ಮಾಧ್ಯಮಗಳು ಇದು ಹಿಂದೂ ಮುಸ್ಲಿಂ ಆಗಿ ಪರಿವರ್ತನೆ ಮಾಡುವುದರಲ್ಲಿ ತಮ್ಮ ಕಾಂಟ್ರಿಬ್ಯೂಟನ್ನು ಕೊಟ್ಬಿಟ್ರು. ಸಂಪೂರ್ಣ ಒಡೆಯೋದಕ್ಕೆ ಟ್ರೈ ಮಾಡಿದ್ರು. ಇದು ಹಿಂದೂ ಮುಸ್ಲಿಂ ಆಗಿ ಏನಿದು ಒಡಿಬೇಕು ಅಂತ ಪಾಕಿಸ್ತಾನದ ಸೈನ್ಯ ಮತ್ತು ಅಲ್ಲಿನ ಆಡಳಿತ ಎಜೆಂಡಾ ಇತ್ತೋ ಆ ಎಜೆಂಡಾವನ್ನು ಇಂಪ್ಲಿಮೆಂಟ್ ಮಾಡುವುದರಲ್ಲಿ ಭಾರತದ ಮಾಧ್ಯಮಗಳು, ಬಲಪಂಥೀಯರು, ಸಂಘ ಪರಿವಾರ ಕೆಲಸ ಮಾಡಿದ್ದು. ಅವ್ರಿಗೆ ಗೊತ್ತಿಲ್ಲದೇನೆ ಅವರ ಟ್ರ್ಯಾಪಿಗೆ, ಭಯೋತ್ಪಾದಕರ ಟ್ರ್ಯಾಪಿಗೆ ನಮ್ಮ ಭಾರತದ ಮಾಧ್ಯಮಗಳು ಬಿದ್ದು, ಇಲ್ಲಿ ಸಂಘ ಪರಿವಾರದವ್ರು ಬಿದ್ದರು. ಓ, ಹಿಂದೂ ಮುಸ್ಲಿಂ ಸಿಕ್ಕಾಕೊಳ್ತಾ ನಮಗೆ ಒಳ್ಳೆ ಇಶ್ಯೂ ಅಂತ. ಅದರ ಪರಿಣಾಮದ ಬಗ್ಗೆ ತಲೆ ಕೆಡಿಸಲೇ ಇಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಸೊ ಭಯೋತ್ಪಾದಕರ ಉದ್ದೇಶವನ್ನು ಈಡೇರಿಸುವುದಕ್ಕೆ ನಾವು ಆ ರೀತಿಯ ಕೆಲಸವನ್ನು ಮಾಡಿದರೆ ಏನು? ಎಸ್, ನಾನು ಕೊನೆ ಸಬ್ಜೆಕ್ಟಿಗೆ ಬರ್ತೀನಿ. ಇನ್ನೂ ಹಲವು ವಿಚಾರ. ಅದು ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತು ಮನ್ ಕಿ ಬಾತ್ನಲ್ಲಿ ಮಾತನಾಡಿದ್ದು. ಸೊ ಅವರು ಬೇರೆ ಬೇರೆ ವಿಚಾರಗಳನ್ನ ಮಾತನಾಡಿದ್ರು ಕೂಡ ಇವತ್ತು ಬಹಳ ಮುಖ್ಯವಾಗಿ ಏನು ಇದರಲ್ಲಿ ನಡೆದಂತಹ ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಯ ಕುರಿತು ಮಾತನಾಡಿದರು. ಹಾಗೇನೆ ಅವರು ಹಿಂದೆ ಬಿಹಾರದಲ್ಲಿ ಏನು ಮಾತನಾಡ್ತಾ ಇದ್ರು ಅದೇ ರೀತಿ ಅದೇ ಸ್ಟ್ಯಾನ್ಸ್, ಯಾವುದೇ ಕಾರಣಕ್ಕೂ ಕೂಡ ನಾವು ಈ ಭಯೋತ್ಪಾದಕರನ್ನ ಬಿಡುವುದಿಲ್ಲ, ಇದು ಭಯೋತ್ಪಾದನೆಯ ವಿರುದ್ಧದ ಒಂದು ಹೋರಾಟ, ಈ ಹೋರಾಟದಲ್ಲಿ ನಾವು ಜಯಿಸೇ ಜಯಿಸ್ತೀವಿ ಅಂತ ಹೇಳಿ ಭಾರತೀಯರಿಗೆ ವಿಶ್ವಾಸ ತುಂಬುವ ರೀತಿಯಲ್ಲಿ ಅವ್ರು ಮಾತನಾಡಿದ್ರು. ಅದು ಮಾತಾಡಬೇಕು ಏನೇ ಪ್ರಧಾನಿ, ಅದನ್ನ ನಾನು ಅದನ್ನು ವಿರೋಧ ಮಾಡಲ್ಲ. ಆದರೆ ಏನು ಮಾಡಿದ್ರು ಅಂತ, ಯಾಕಂದ್ರೆ ಇಡೀ ಈ ಘಟನೆಯನ್ನ ನೀವು ಡಿವೈಡ್ ಆಗಿ ಕಂಪಾರ್ಟ್ಮೆಂಟ್ ಆಗಿ ನೋಡೋಕ್ಕಾಗಲ್ಲ. ಅದೇ ರೀತಿ ಒಂದು ಯಾವುದೋ ಒಂದು ವಿಚಾರವನ್ನು ತೆಗೆದು ಆ್ಯಕ್ಟ್ ಮಾಡಿದರೆ ನೀವೇನನ್ನೂ ಮಾಡಲಾರಿ. ಇಲ್ಲಿ ಮಾಡಬೇಕಾದ್ದು ಫಸ್ಟು, ನಾನು 2-3 ದಿನ ಅಲ್ಲ, ಒಂದು ವಾರದಿಂದ ಅದನ್ನೇ ಮಾತನ್ನು ಹೇಳ್ತಾ ಇದ್ದೇನೆ, ಇಂಟೆಲಿಜೆನ್ಸ್ ಫೇಲ್ಯೂರ್ ಮತ್ತು ಭದ್ರತಾ ವೈಫಲ್ಯದ ಬಗ್ಗೆ ಕಾರಣಗಳನ್ನು ಹುಡುಕಿ ತನಿಖೆ ಮಾಡಬೇಕು. That is first thing. Second, ಇದು ಆಗದಿದ್ದಾಗ ಏನು ಮಾಡಬೇಕು? ನಮ್ಮ ದೇಶದ ನಾಗರಿಕರಿಗೆ ನಾವು ಭದ್ರತೆ ಕೊಡೋಕ್ಕಾಗಲ್ಲ, ಅದನ್ನು ಮುಚ್ಕೊಂಡು ಹೋಗಿ ಕಾಶ್ಮೀರ ಪ್ರವಾಸಿಗರು ಬರಬೇಡಿ ಅಂತ ಹೇಳಿ ಸತ್ಯ ಹೇಳಿ, ಅಲ್ಲಿ ಇನ್ನೂ ಇದೆ. ಇಲ್ಲಿ ಕುತ್ಕೊಂಡು ಭಾಷಣ ಹೊಡೆದ್ಬಿಟ್ಟು ಕಾಶ್ಮೀರ ನಾರ್ಮಲೈಸ್ಡ್ ನಾವೇ ಮಾಡಿದ್ದು, ಕಾಂಗ್ರೆಸ್ ಏನ್ ಮಾಡಿದ್ರು, ಜವಾಹರ್ಲಾಲ್ ನೆಹರು ಏನ್ ಮಾಡಿದ್ರು, ಮಹಾತ್ಮ ಗಾಂಧಿ ಏನ್ ಮಾಡಿದ್ರು ಅಲ್ವಾ? ಹಿಂದೆ 1000 ವರ್ಷದ ಅವನು ಮಾತಾಡ್ದ ನೋಡಿ ಟ್ರಂಪ್, ಇಂಡಿಯಾ ಮತ್ತು ಪಾಕಿಸ್ತಾನ ಕಾಶ್ಮೀರ ಸಲುವಾಗಿ 1500 ವರ್ಷಗಳ ಹೋರಾಟ ನಡೀತಿದೆ ಅಂತ ಟ್ರಂಪು ಪಂಪ್ ಹೊಡೆದ್ರು. ಆ ಟ್ರಂಪ್ ಪಂಪಿನ ನಂತರ ನಾವು 1000 ವರ್ಷಗಳಿಂದ ಏನಾಗಿತ್ತು ಗೊತ್ತಾ, ನಮ್ಮದು ಆರ್ಯಾವರ್ತ ಆಗಿತ್ತು, ನಂದು ಆರ್ಯರ ನಾಡು, ಇಡೀ ಅಖಂಡ ಭಾರತ್. ಹೊಡಿರಿ ಭಾಷಣ ಮಕ್ಕಳ, ಹೊಡಿರಿ, ಹೊಡಿತಾನೆ ಹೋಗಿ ಹೇಳಿ. ನೆಕ್ಸ್ಟ್ ಏನು ಮಾಡಬೇಕು, ಯಾಕೆ ಹೀಗಾಯ್ತು ಅನ್ನೋದು ನೀವು ಅರ್ಥ ಮಾಡ್ಕೊಳ್ದೇನೆ.
ಮುಂದೆ ಯಾಕೆ ಏನು ಮಾಡಬೇಕು ಅನ್ನೋದು ಅರ್ಥ ಆಗಲ್ಲ. ಈ ವೈಫಲ್ಯಗಳ ಬಗ್ಗೆ ನೀವು ಆಲೋಚನೆ ಮಾಡಿ ಮುಚ್ಚಾಕ್ತಾ ಹೋದರೆ ಮುಂಬರುವ ಯಾವ ನಡೆಯಬಹುದಾದ ಯಾವುದೇ ಇಂಥ ಹತ್ಯಾಕಾಂಡಗಳನ್ನು ತಡೆಯೋಕ್ಕಾಗಲ್ಲ. ನಿಮಗೆ ಈಗ ಪತ್ತೆ ಮಾಡಿದರೆ, ವೈಫಲ್ಯಗಳನ್ನು ತಿಳ್ಕೊಂಡ್ರೆ, ಮೋಡಸ್ ಆಪ್ರಂಡಿ ತಿಳ್ಕೊಂಡ್ರೆ, ಆ ಮೋಡಸ್ ಆಪ್ರಂಡಿ ಏನಿದೆ ಅದನ್ನು ಅರ್ಥ ಮಾಡಿಕೊಂಡು ಮುಂದೆ ಹಾಗೆ ನಡೆಯದಂತೆ ನೋಡ್ಕೊಳ್ಳೋದು ಭಾಳ ಮುಖ್ಯ. ಆದರೆ ಅದನ್ನ ಮಾಡ್ತಾರೆ ಇಲ್ಲ. ನಾವು ಅದನ್ನೇ ಹೇಳಿದ್ನಲ್ಲ, ಹೊಡಿತಾ ಇರು ಭಾಷಣ ಹೊಡೆಯೋರು ಭಾಷಣ ಶೂರರು, ಶೂರಾದಿ ಶೂರರು, ಪ್ರತಾಪರು, ಹೊಡೆಯರು ಒಬ್ಬೊಬ್ಬರು ಭಾಷಣ ಹೊಡಿತಾನೆ ಹೊಡೆದು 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 ಅಲ್ಲಿ ಏನು ಬೇಕಾ ಆಗುತ್ತೆ. ಆ ಸಿಚುವೇಶನ್ ನಿರ್ಮಾಣ ಆಗಿದೆ. ಇದು ಮಧ್ಯಾಹ್ನದ ಸುದ್ದಿ ಮತ್ತು ವಿಶ್ಲೇಷಣೆ. ಇದು ತಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಈ ರೀತಿ ವಿಶ್ಲೇಷಣೆ ತಮಗೆ ಇನ್ನು ಯಾವ ವಾಹಿನಿಯಲ್ಲೂ ಸಿಗಲ್ಲ. ಗೋಧಿ ಮೀಡಿಯಾದಲ್ಲಿ ಬೇರೆ ರೀತಿ ಸಿಗುತ್ತೆ. ಮೋದಿ ಭಜನೆ, ನೀವೆಲ್ಲ ಮೋದಿ ಭಜನೆ ಮಂಡಳಿಯರು ಹೋಗ್ಬಿಟ್ಟು ತಾಳ ತಂಬೂರಿ ಇಟ್ಕೊಂಡು ತಾಳ ತಂಬೂರಿ ಕೈಗಳ ಏನು ತಾಳ ತಂಬೂರಿ ಕೈಯೊಳಗೆ ವಿಠಲನ ಭಜೆ ಇಲ್ಲ, ಮೋದಿ ಭಜನೆ ಮನದೊಳಗೆ, ಮೋದಿ ಭಜನೆ ಮನದೊಳಗೆ ಅಂತ ಹೇಳಿದ ಕೂತ್ಕೋಬೇಕು. ಆ ಲೆವೆಲಲ್ಲಿ what ever it may be. So ಸ್ವಲ್ಪ ಮಧ್ಯ ಮಧ್ಯೆ ಇರ್ಬೇಕು ಕಣ್ರಿ, ಸೀರಿಯಸ್ ಆಗ್ಬಿಟ್ರೆ ಬದುಕು ಹಾಳಾಗ್ಬಿಡುತ್ತೆ. ಮಧ್ಯೆ we should have some wit ಅಂತ ಸ್ವಲ್ಪ ಜೋಕ್ ಮಾಡೋದು ಕಲ್ತ್ಕೊಂಡಿರ್ಬೇಕು, ಸ್ವಲ್ಪ ಹೊಡಿಬೇಕು ಇದೆಲ್ಲ ಅಲ್ವಾ. ಅದಕ್ಕೆ ನಾನು ಮಿಕ್ಸ್ ಮಾಡ್ತೀನಿ, ಸೀರಿಯಸ್ ಆ್ಯಂಡ್ ಸ್ವಲ್ಪ ವಿಟ್. ಎನಿವೆ, ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ನನ್ನ ವಾಹಿನಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನನ್ನಂಥವರಿಗೆ ತಾವೇ ಆಶ್ರಯದಾತರು. ತಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ತಮ್ಮ ಬೆಂಬಲ ಇರುವವರೆಗೆ ನನ್ನ ಈ ಧ್ವನಿಯನ್ನ ಯಾರೂ ಕೂಡ ಹತ್ತಿಕ್ಕೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕಾರಣ ತಮ್ಮ ಶಕ್ತಿ. ಸೊ ಯಾಕೆ ಹೇಳ್ತೀನಿ ಗೊತ್ತಾ, ಒಂದು ಮಾತು ಹೇಳ್ಬಿಡ್ಬೇಕು, ಈ ಮುಗಿಸಬೇಕಾಗಿತ್ತು. ಸೊ ನನ್ನ ಬಗ್ಗೆ ಅತಿ ಪ್ರೀತಿ ಇಟ್ಟುಕೊಂಡೊಬ್ಬ ವ್ಯಕ್ತಿ, ಅವ್ರು ನಿನ್ನೆ ನನಗೆ ಫೋನ್ ಮಾಡಿದ್ರು. ಅವರು ಕಾಸರಗೋಡ್ನವರು. ಅವ್ರು ಫೋನ್ ಮಾಡಿ ಹೇಳಿದ್ರು, ಸಾರ್ ಆರೋಗ್ಯ ಸುಧಾರಿಸ್ತಾ ಅಂದರು. ಹೌದು ಅಂದೆ. ಸರ್, ಪ್ರತಿದಿನ ಬೆಳಗ್ಗೆ ಸೂರ್ಯ ಮೂಡುವ ಹೊತ್ತಿಗೆ ದೇವರನ್ನ ಬೇಡಿಕೊಂಡ್ರೆ ಅದು ಈಡೇರುತ್ತಂತೆ. ನಾನು ಕಳೆದ 8-9 ತಿಂಗಳಿಂದ ನಿಮ್ಮ ಆರೋಗ್ಯವನ್ನು ಸುಧಾರಿಸುವಂಥ ದೇವರಲ್ಲಿ ಬೆಳಗಿನ ಸಮಯ ಬೇಡ್ಕೊಂಡಿದ್ದೀನಿ. ನನ್ನ ಬೆಳಗಿನ ನಮಾಜ್ನಲ್ಲಿ ನಾನು ದೇವರಲ್ಲಿ ಇನ್ನೇನೂ ಕೇಳಲ್ಲ, ನಿಮ್ಮ ಆರೋಗ್ಯ ಸುಧಾರಿಸಲಿ ಅಂತ ಕೇಳ್ತೀನಿ. ಈ ಪ್ರೀತಿ ಇದೆಯಲ್ಲ, ಇದ್ರ ಮುಂದೆ ಜಗತ್ತಿನಲ್ಲಿ ಏನ್ರಿ ಬೇಕೋ ಏನು ಬೇಕಾಗಿಲ್ಲ. ಇಂತಹ ಪ್ರೀತಿನೇ ನನಗೆ ಶಕ್ತಿಯನ್ನು ಕೊಟ್ಟಿದೆ. ಅವರೆಲ್ಲರಿಗೂ ನಮಸ್ಕಾರ. ಪ್ರೀತಿ ಉಳಿಸುತ್ತೆ, ಪ್ರೀತಿ ಬೆಳೆಸುತ್ತೆ. ನಮಸ್ಕಾರ. ಇನ್ನೊಂದು ವಿಚಾರದೊಂದಿಗೆ ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ.